ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಎರಡರ ಪುಸ್ತಕ ಇದು. ಈ ಒಂದು ಭಾಗ ಎರಡರ ಪುಸ್ತಕದ ನಾನು ನೋಡಿದಾರೆ ಇಲ್ಲಿ ಇತಿಹಾಸದೊಳಗೆ ಇತಿಹಾಸದೊಳಗೆ ಅಧ್ಯಯನ ಹತ್ತೊಂಬತ್ತು ಬಾದಾಮಿ ಚಾಲುಕ್ಯರು, ಬಾದಾಮಿ ಚಾಲುಕ್ಯರು ಮತ್ತು ಕಂಚಿಯ ಪಲ್ಲವರು, ಕಂಚಿಯ ಪಲ್ಲವರು ಅಂತಕ್ಕಂಥದ್ದು. ಈ ಒಂದು ಅಧ್ಯಯನದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ಹಾಗಾದ್ರೆ ಈ ಒಂದು ಅಭ್ಯಾಸದಲ್ಲಿ ಬರ್ತಕ್ಕಂತಹ ಬಿಟ್ಟ ಸ್ಥಳವನ್ನು ತಿಳಿಸ್ತಾ ಹೋಗ್ತೇನೆ, ಯಾವ ರೀತಿ ನೋಡಿಸ್ಬೇಕು ತಿಳಿಸ್ತಾ ಹೋಗ್ತೇನೆ. ಹಾಗೆ ನೀವು ಒಂದು ವಿವರಣೆ ಅಂತಕ್ಕಂಥ ಇಷ್ಟವಾಯ್ತಾ, ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ ಬನ್ನಿ. ಮಕ್ಕಳೇ, ಅಭ್ಯಾಸಗಳು ಅಂತ ಕೊಟ್ಟಿದ್ದಾರೆ. ಮೊದಲನೇ ರಮಣಕ್ಕೆ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಹೌದಾ? ಮೊದಲನೇ ಒಂದು ಬಿಟ್ಟ ಸ್ಥಳ ನೋಡಿ, ಇಮ್ಮಡಿ ಪುಲಕೇಶಿಯು ಸೋಲಿಸಿದ ಪಲ್ಲವರ ದೊರೆ ಯಾರಂದ್ರಿಗಿನ ಮಹೇಂದ್ರ ವರ್ಮ. ಓಕೆ, ಆ ನಂತರ ಎರಡನೇದು, ಬಾದಾಮಿಯ ಚಾಲುಕ್ಯರ ಸೈನ್ಯಕ್ಕೆ ಡ್ಯಾಶ್ ಎಂಬ ಹೆಸರಿತ್ತು. ಕರ್ನಾಟ ಬಲ, ಕರ್ನಾಟ ಬಲ ಅಂತೇಳಿ ಹೆಸರಿತ್ತು. ಓಕೆ, ಆ ನಂತರ ಮೂರನೇದು, ಹರಪಾರ್ವತೀಯ ಸಂಸ್ಕೃತ ನಾಟಕದ ಕರ್ತೃ ಯಾರಂದಿನ? ಶಿವ ಭಟ್ಟಾರಕ. ಓಕೆ, ಆ ನಂತರ ನಾಲ್ಕನೇದು, ವಾತಾಪಿಕೊಂಡ ಎಂಬ ಬಿರುದು ಪಡೆದ ಪಲ್ಲವರ ರಾಜ ಯಾರಂದ್ರಿಗಿನ? ಪ್ರಥಮ ಪ್ರಥಮ ನರಸಿಂಹ ವರ್ಮ. ಓಕೆ, ವಾತಾಪಿಕೊಂಡ ಅಂತೇಳಿ ಪ್ರಥಮ ನರಸಿಂಹವರ್ಮನಿಗೆ ಇತ್ತು. ಆ ಐದನೇದು, ಅರ್ಜುನನ ತಪಸ್ಸು ಎಂಬ ಕೃತಿಯು ಡ್ಯಾಶ್ ದಲ್ಲಿದೆ. ಎಲ್ಲಿದೆ ಅಂದ್ರಿಗಿನ? ಮಹಾಬಲಿಪುರ. ಓಕೆ ಮಕ್ಕಳೇ, ರೈಟ್. ಇಲ್ಲಿ ಬಿಟ್ಟ ಸ್ಥಳ ಅಂತಕ್ಕಂಥದ್ದು ಆಯ್ತು. ಅಂದ್ರೆ ಎರಡನೇ ರೋಮನ್ ಅಂಕಿ ಏನ್ ಕೊಟ್ಟಿದ್ದಾರೆ ಅಂದ್ರಿಗಿನ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತಿದೆ. ಹೌದಾ? ಇದು ಯಾವ ರೀತಿ ನೋಟ್ಸ್ ಬೇಕು ತಿಳಿಸ್ತಾ ಹೋಗ್ತೇನೆ ನೋಡಿ. ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ಇತಿಹಾಸ ಅಂತಕ್ಕಂಥದ್ದು ಅಧ್ಯಾಯ ಹತ್ತೊಂಬತ್ತು ಅಂತಕ್ಕಂಥ ಬರೀತಾ ಹೋಗಿ. ಪಾಠದ ಶೀರ್ಷಿಕೆ, ಪಾಠದ ಹೆಸರಿದೆಯಲ್ಲ ಬಾದಾಮಿ ಚಾಲುಕ್ಯರು ಮತ್ತು ಕಂಚಿಯ ಪಲ್ಲವರು ಅಂತಕ್ಕಂಥದ್ದು ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಈ ಒಂದು ಅಧ್ಯಯನದ ಅಭ್ಯಾಸ ಯಾವತ್ತು ಬರಿತಾ ಇರ್ತೀರಾ, ಇಲ್ಲಿ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ, ಡೇಟ್ ಅನ್ನು ಇಲ್ಲಿ ಬರೀತಾ ಹೋಗಿ. ಓಕೆ, ಅದಾದ ನಂತರ ಅಭ್ಯಾಸಗಳು ಅಂತಕ್ಕಂಥ ಬರ್ರಿ. ಮೊದಲನೇ ರೋಮನಕ್ಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರೀರಿ. ಅದಾದ ನಂತರ ಎರಡನೇ ರೋಮನಕ್ಕೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಬರೀತಾ ಹೋಗಿ ಮಕ್ಕಳೇ. ಓಕೆ, ರೈಟ್, ಒಂದೊಂದಾಗಿ ತಿಳಿಸ್ತಾ ಹೋಗ್ತಾನೆ ನೋಡಿ. ಇಲ್ಲಿ ಅಲ್ಲಿ ಐದು ಬಿಟ್ಟ ಸ್ಥಳ ಇದೆ. ಇಲ್ಲಿ ಆರನೇ ಒಂದು ಪ್ರಶ್ನೆ ನೋಡಿ, ಎರಡನೇ ಪುಲಕೇಶಿಯು ಸಾಮ್ರಾಜ್ಯವನ್ನು ಹೇಗೆ ವಿಸ್ತರಿಸಿದನು ಅಂತ ಕೇಳಿದ್ರೆ, ಹೆಂಗ್ ವಿಸ್ತರಿಸಿದೈತಾ ಅಂತಂದಾಗ ಉತ್ತರ ಇಲ್ಲಿ ಪ್ರಶ್ನೆ ಯಾವ ರೀತಿ ಉತ್ತರ ರೀತಿ ಬರೀತಾ ಹೋಗಿ. ಎರಡನೇ ಪುಲಕೇಶಿಯು ಸಾಮ್ರಾಜ್ಯ ಸಾಮ್ರಾಜ್ಯದ ವಿಸ್ತರಣೆಯ ಬಗ್ಗೆ ನೋಡುವುದಾದ್ರೆ ಅಂತಕ್ಕಂಥದ್ದು ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೀನಿ ನೋಡಿ. ಎರಡನೇ ಪುಲಕೇಶಿಯು ಗಂಗರು, ಕದಂಬರು ಮತ್ತು ಅಳುಪರನ್ನು ಗೆದ್ದು ಈತನು ತನ್ನ ಚಕ್ರಾಧಿಪತ್ಯವನ್ನು ವಿಸ್ತರಿಸಿದನು. ಪುಲಕೇಶಿಯು ಪಲ್ಲವರ ದೊರೆ ಮಹೇಂದ್ರವರ್ಮನನ್ನು ಸೋಲಿಸಿದನು. ಇವನು ನರ್ಮದಾ ನದಿಯ ದಂಡೆಯಲ್ಲಿ ಹರ್ಷವರ್ಧನನ್ನು ಸೋಲಿಸಿ ದಕ್ಷಿಣ ಪತೇಶ್ವರ ದಕ್ಷಿಣ ಪತೇಶ್ವರ ತ್ರಿಸಾಗರಗಳಿಂದ ವೃತ್ತವಾದ ಪ್ರದೇಶದ ಅಧಿಪತಿ ಎಂಬ ಬಿರುದನ್ನು ಪಡೆದನು ಅಂತಕ್ಕಂಥದ್ದು. ಅದಾದ ನಂತರ ಇವನು ಒಂದೇ ಕೇಂದ್ರದಿಂದ ಆಳಲು ಸಾಧ್ಯವಾಗದ ಕಾರಣ ತನ್ನ ತಮ್ಮನಾದ ಕುಬ್ಜ ವಿಷ್ಣುವರ್ಧನನ್ನು ವೆಂಗಿ ಮತ್ತು ಜಯಸಿಂಹನನ್ನು ಗುಜರಾತ್ ಪ್ರಾಂತ್ಯದ ಅಧಿಕಾರಿಯನ್ನಾಗಿ ನೇಮಿಸಿದನು ಅಂತಕ್ಕಂಥದ್ದು. ಅದಾದ ನಂತರ ಇವನು ಆಶಾವಾದಿ ಚಕ್ರವರ್ತಿಯಾಗಿದ್ದು ವಿದೇಶಿ ದೊರೆಗಳೊಂದಿಗೂ ಸ್ನೇಹಮಯ ಸಂಬಂಧವನ್ನು ಹೊಂದಿದ್ದ ಅಂತಕ್ಕಂಥದ್ದು. ಓಕೆ, ಬಾದಾಮಿಯ ಚಾಲುಕ್ಯರ ಆಡಳಿತ ವ್ಯವಸ್ಥೆ ಬಗ್ಗೆ ತಿಳಿಸಿ ಅಂತಿದೆ. ಉತ್ತರ, ಬಾದಾಮಿಯ ಚಾಲುಕ್ಯರ ಆಡಳಿತ ವ್ಯವಸ್ಥೆಯ ಬಗ್ಗೆ ತಿಳಿಯುವುದಾದರೆ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ರಾಜ ಸಕ್ರಿಯವಾಗಿ ಆಡಳಿತದಲ್ಲಿ ಭಾಗವಹಿಸುತ್ತಿದ್ದನು ಅಂತಕ್ಕಂಥ. ರಾಜ್ಯವನ್ನು ವಿಷಯ ಎಂಬುದಾಗಿ, ವಿಷಯ ಅಂತಂದ್ರೆ ಜಿಲ್ಲೆ, ಜಿಲ್ಲೆ ಎಂಬುದಾಗಿ ವಿಂಗಡಿಸಿ ಇದನ್ನು ವಿಷಯಾಧಿಪತಿಯು ನೋಡಿಕೊಳ್ಳುತ್ತಿದ್ದ. ಇದನ್ನು ಯಾರು ನೋಡಿಕೊಳ್ಳುತ್ತಿದ್ದ? ವಿಷಯವನ್ನು ಯಾರು ನೋಡ್ತಿದ್ದ ಅಂದ್ರೆ ವಿಷಯಾಧಿಪತಿ ನೋಡಿಕೊಳ್ಳುತ್ತಿದ್ದ. ಗ್ರಾಮವು ಆಡಳಿತ ಘಟಕದಲ್ಲಿ ಅತ್ಯಂತ ಚಿಕ್ಕದು, ಗ್ರಾಮ ಅತ್ಯಂತ ಚಿಕ್ಕದು ಈ ಘಟಕದಲ್ಲಿ. ಆ ನಂತರ ಗ್ರಾಮ ಮುಖ್ಯಸ್ಥರು ಲೆಕ್ಕಪತ್ರಗಳ ವಹಿವಾಟನ್ನು ನೋಡಿಕೊಳ್ಳುತ್ತಿದ್ದರು ಅಂತಕ್ಕಂಥದ್ದು. ಓಕೆ, ಎಂಟನೇ ನೋಡಿ, ಬಾದಾಮಿ ಚಾಲುಕ್ಯರು ಸಾಹಿತ್ಯ ಪ್ರಿಯರು ಎನ್ನುವುದನ್ನು ಉದಾಹರಣೆ ಸಹಿತ ವಿವರಿಸಿ ಅಂತ ಕೇಳಿದ್ದಾರೆ. ಓಕೆ, ಉತ್ತರ ಇಲ್ಲಿ ನಿಮಗೆ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಬಾದಾಮಿಯ ಚಾಲುಕ್ಯರು ಸಾಹಿತ್ಯಕ್ಕೆ ಪ್ರೋತ್ಸಾಹ ನೀಡಿದರು. ಇವರ ಕಾಲದಲ್ಲಿ ಕನ್ನಡ ಹಾಗೂ ಸಂಸ್ಕೃತ ಭಾಷೆಗಳು ಚೆನ್ನಾಗಿ ಬೆಳೆದವು. ಕನ್ನಡವು ಅವರ ದೇಶ ಭಾಷೆಯಾಗಿತ್ತು. ಈ ಕಾಲದ ಕಾವ್ಯದಲ್ಲಿ ತ್ರಿಪದಿ ಶೈಲಿಯು ಬೆಳವಣಿಗೆಯಾಗಿತ್ತು ಅಂತಕ್ಕಂಥ. ಅನೇಕ ಶಾಸನಗಳು ಕನ್ನಡದಲ್ಲಿ ಬರೆಯಲ್ಪಟ್ಟಿವೆ. ಆ ನಂತರ ರವಿಕೀರ್ತಿ, ವಿಜ್ಜಿಕ ಮತ್ತು ಅಕಳಂಕರು ಈ ಕಾಲದ ಸಂಸ್ಕೃತ ವಿದ್ವಾಂಸರು. ರವಿಕೀರ್ತಿ, ವಿಜ್ಜಕ ಮತ್ತು ಅಕಳಂಕರು ಈ ಕಾಲದ ಸಂಸ್ಕೃತ ವಿದ್ವಾಂಸರು. ಕೌಮುದಿ ಮಹೋತ್ಸವ ಎಂಬುದನ್ನು ಎರಡನೇ ಪುಲಕೇಶಿಯ ಸೊಸೆ ವಿಜ್ಜಕ ಕವಯಿತ್ರಿಯು ಬರೆದರು. ಹರಪಾರ್ವತಿ ಎಂಬುದನ್ನು ಶಿವಭಟ್ಟಾರಕನ ಸಂಸ್ಕೃತ ನಾಟಕವಾಗಿದೆ ಇದು.
ಇದರಿಂದ ಬಾದಾಮಿ ಚಾಲುಕ್ಯರು ಸಾಹಿತ್ಯ ಪ್ರಿಯರು ಎಂಬುದನ್ನು ತಿಳಿಯಬಹುದಾಗಿದೆ ಅಂತ ತಿಳಿಬಹುದು. ಓಕೆ, ಅದ ಅಂತ ನೋಡಿ ಇನ್ನೇ ಪ್ರಶ್ನೆ ಆಯ್ತು. ಈಗ ಒಂಬತ್ತನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂತ ನೋಡಿದರೆ, ಇದು ಸಂಸ್ಕೃತ ಮತ್ತು ತಮಿಳು ಭಾಷೆಗಳಿಗೆ ಪಲ್ಲವರು ಯಾವ ರೀತಿಯ ಪ್ರೋತ್ಸಾಹ ನೀಡಿದರು ಅಂತ ಕೇಳಿದ್ರೆ, ಉತ್ತರ, ಪಲ್ಲವರು ಸಂಸ್ಕೃತ ಮತ್ತು ತಮಿಳು ಭಾಷೆಗಳು ಭಾಷೆಗಳೆರಡಕ್ಕೂ ಪ್ರೋತ್ಸಾಹ ನೀಡಿದರು. ಕಂಚಿಯು ಸಂಸ್ಕೃತ ಸಾಹಿತ್ಯದ ಕೇಂದ್ರವಾಗಿತ್ತು. ಕಂಚಿ ಪಲ್ಲವರ ಆಸ್ಥಾನದಲ್ಲಿ ಕವಿಗಳು ಮತ್ತು ಕೃತಿಗಳನ್ನು ನೋಡುವುದಾರೆ ಅಂತ ಕಂಡುಬರದಲ್ಲಿ ಭಾರವಿ, ಕಿರಾತಾರ್ಜುನೀಯ ಕಿರಾತಾರ್ಜುನೀಯ ದಂಡಿ ಏನ್ ಬರ್ದ? ದಶಕುಮಾರ ಚರಿತ. ಮಹೇಂದ್ರ ವರ್ಮ ಮತ್ತ ವಿಲಾಸ ಪ್ರಹಸನ, ಇದು ಸಾಮಾಜಿಕ ನಾಟಕ ಇದು. ಓಕೆ, ಅದಾಂತರ ಭವದದ್ಭುಚಕಂ ಅಂತಕ್ಕಂಥದ್ದು. ಆ ನಂತರ ಈ ಕಾಲದಲ್ಲಿ ತಮಿಳಿನಲ್ಲಿ ಶ್ಲೋಕಗಳು ರಚನೆಯಾದವು. ಇದೇ ತಮಿಳು ಸಾಹಿತ್ಯದ ನಿಧಿಯಾಗಿದೆ ಅಂತಕ್ಕಂಥದ್ದು. ಓಕೆ, ಹತ್ತನೇ ನೋಡಿ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಪಲ್ಲವರ ಕೊಡುಗೆಗಳನ್ನು ವಿವರಿಸಿ. ಉತ್ತರ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಪಲ್ಲವರ ಕೊಡುಗೆ ನೋಡುವುದಾದ್ರೆ ಅಂತಕ್ಕಂಥದ್ದು ಪಾಯಿಂಟ್ ವೈಸ್ ನೋಡ್ತಾ ಹೋಗ್ನೆ. ಪಲ್ಲವರ ದೇವಾಲಯಗಳಲ್ಲಿ ಅತ್ಯುತ್ತಮ ಕಲಾ ಕೌಶಲ್ಯತೆಯನ್ನು ಕಾಣಬಹುದು. ಮಹಾಬಲಿಪುರದಲ್ಲಿ ಕಲ್ಲಿನಲ್ಲಿ ಕೊರೆದು ಮಾಡಿದ ಅನೇಕ ದೇವಾಲಯಗಳನ್ನು ಕಾಣಬಹುದು. ಕಂಚಿಯಲ್ಲಿನ ಕೈಲಾಸನಾಥ, ಏಕಾಂಬರನಾಥ ಮತ್ತು ವೈಕುಂಠ ಪೆರುಮಾಳರ ದೇವಾಲಯಗಳನ್ನು ನಿರ್ಮಿಸಿದರು ಅಂತಕ್ಕಂಥ. ಅದಾದ ನಂತರ ದೇವಾಲಯಗಳು ಧಾರ್ಮಿಕ ಮತ್ತು ಕಲಾತ್ಮಕ ಚಟುವಟಿಕೆಗಳ ಕೇಂದ್ರ ಕೇಂದ್ರಗಳಾದವು ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ಓಕೆ, ಹಾಗಾದ್ರೆ ಒಂದು ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ತುಂಬ ಸಹಿತ ಇನ್ನೊಬ್ಬರು ಶೇರ್ ಮಾಡಿ ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸದಲ್ಲಿ ನಾನು ಪ್ರಯತ್ನ ಮಾಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.